ಮನುಷ್ಯ ಜಗತ್ತಿನ ಅತಿ ಬುದ್ಧಿವಂತ ಜೀವಿ. ಭೂಮಿಯಿಂದ ಚಂದ್ರನವರೆಗೂ ತನ್ನ ಹೆಜ್ಜೆ ಗುರುತು ಮೂಡಿಸಿದ್ದಾನೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಇತಿಹಾಸ ಬರೆದಿದ್ದಾನೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರೂ ಪ್ರಕೃತಿಯ ಮುನಿಸಿನ ಮುಂದೆ ಆತನ ಆಟ ಏನೇನೂ ನಡೆಯಲ್ಲ ಅನ್ನೋದು ಪದೇ ಪದೇ ಸಾಬೀತಾಗುತ್ತಿದೆ. ಧಾರಾಕಾರ ಮಳೆ, ಭೀಕರ ಬರ, ಕಾಡ್ಗಿಚ್ಚು, ಭೂಕಂಪ, ಜ್ವಾಲಾಮುಖಿ, ಸುನಾಮಿ, ಚಂಡಮಾರುತದಂತಹ ಪ್ರಕೃತಿ ವಿಕೋಪಗಳು ಕ್ಷಣ ಮಾತ್ರದಲ್ಲೇ ಎಲ್ಲವನ್ನೂ ಸರ್ವನಾಶ ಮಾಡಿಬಿಡುತ್ತವೆ. ನಿಸರ್ಗದ ಸಿಟ್ಟಿಗೆ ಸಿಲುಕಿ ಜಿಂಬಾಬ್ವೆಯ ಸ್ಥಿತಿಯು ಹಾಗೆ ಆಗಿದೆ. ಎಲ್ಲೆಲ್ಲೂ ಭಯಾನಕ ಬರ ಆವರಿಸಿದ್ದು ಆನೆಗಳ ಮಾರಣಹೋಮವೇ ನಡೆದಿದೆ. ಹತ್ತಾರು ಜಾತಿಯ ಪ್ರಾಣಿಗಳು ಪ್ರಾಣ ಬಿಟ್ಟಿವೆ. ಅಷ್ಟಕ್ಕೂ ಈ ಭೀಕರ ಬರ ಸೃಷ್ಟಿಯಾಗಿದ್ದು ಹೇಗೆ? ನದಿಯೇ ಇಲ್ಲದ ಕಾಡಿನಲ್ಲಿ ನೀರಿನ ಮೂಲ ಯಾವುದು? ಆನೆಗಳ ಮಾರಣಹೋಮ ನಡೆದಿದ್ದು ಹೇಗೆ? ಇತರೆ ಪ್ರಾಣಿಗಳ ಸ್ಥಿತಿ ಏನು? ಈ ಬಗೆಗಿನ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ಸ್ಪೆಷಲ್ ಸ್ಟೋರಿಯಲ್ಲಿ ತಿಳಿಸಿಕೊಡ್ತೇವೆ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಜಿಂಬಾಬ್ವೆಯ ಅತಿ ದೊಡ್ಡ ಸಂರಕ್ಷಿತ ಅರಣ್ಯ ಪ್ರದೇಶವಾದ ಹ್ವಾಂಗೆ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡು ಕೇಳರಿಯದ ಬರ ಆವರಿಸಿದೆ. ನೀರಿನ ಕೊರತೆ, ಆಹಾರದ ಕೊರತೆ ಉಂಟಾಗಿ 100ಕ್ಕೂ ಹೆಚ್ಚು ಆನೆಗಳು ಮೃತಪಟ್ಟಿರುವ ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಅಂತಾರಾಷ್ಟ್ರೀಯ ಪ್ರಾಣಿ ಕಲ್ಯಾಣ ಮತ್ತು ಸಂರಕ್ಷಣಾ ಸಂಘಟನೆಯೇ ಇಂಥದ್ದೊಂದು ಬೆಚ್ಚಿ ಬೀಳಿಸುವ ವರದಿ ನೀಡಿದೆ. ಸುಮಾರು 45,000 ಆನೆಗಳಿಗೆ ನೆಲೆಯಾಗಿರುವ ಜಿಂಬಾಬ್ವೆಯ ಅತಿ ದೊಡ್ಡ ಸಂರಕ್ಷಿತ ಅರಣ್ಯವಾದ ಹ್ವಾಂಗೆ ರಾಷ್ಟ್ರೀಯ ಉದ್ಯಾನದಲ್ಲಿ ಈಗಾಗಲೇ ಡಜನ್ಗಟ್ಟಲೆ ಆನೆಗಳು ಸಾವನ್ನಪ್ಪಿವೆ. ಬೇಸಿಗೆ ಮಳೆ 5 ವಾರ ತಡವಾಗಿರುವುದು ಆನೆಗಳ ಸಾವಿಗೆ ಕಾರಣವಾಗಿದೆ ಎಂದು ಅಂತಾರಾಷ್ಟ್ರೀಯ ಪ್ರಾಣಿ ಕಲ್ಯಾಣ ನಿಧಿ ಹೇಳಿಕೆಯಲ್ಲಿ ತಿಳಿಸಿದೆ. ನೀರಿನ ಕೊರತೆಯಿಂದಾಗಿ ಕನಿಷ್ಠ 100 ಆನೆಗಳು ಈಗಾಗಲೇ ಸಾವನ್ನಪ್ಪಿವೆ. ಉದ್ಯಾನವನದಲ್ಲಿರುವ 104 ಸೌರಶಕ್ತಿ ಚಾಲಿತ ಕೊಳವೆ ಬಾವಿಗಳು ಪ್ರಾಣಿಗಳಿಗೆ ಅಗತ್ಯ ಇರುವಷ್ಟು ನೀರು ಪೂರೈಸಲು ಸಾಕಾಗುತ್ತಿಲ್ಲ. ಹೀಗಾಗಿ ಪ್ರಾಣಿಗಳು ನೀರು ಅರಸುತ್ತಾ ಬಹಳ ದೂರದವರೆಗೆ ನಡೆಯುತ್ತಾ ಸಾಗುತ್ತಿವೆ. ಹ್ಯಾಂಗೆಯಲ್ಲಿ 45,000 ಆನೆಗಳಿವೆ. ಸಂಪೂರ್ಣವಾಗಿ ಬೆಳೆದ ಆನೆಗೆ ನಿತ್ಯ 200 ಲೀಟರ್ ನೀರು ಬೇಕಾಗುತ್ತದೆ. ಆದರೆ ನೀರಿನ ಮೂಲಗಳು ಕ್ಷೀಣಿಸುತ್ತಿರುವುದರಿಂದ ಕೊಳವೆ ಬಾವಿಗಳು ಅಥವಾ ಬಾವಿಗಳಲ್ಲಿನ ಸೌರಶಕ್ತಿ ಚಾಲಿತ ಪಂಪ್ಗಳಿಗೆ ಸಾಕಷ್ಟು ನೀರನ್ನು ಮೇಲಕ್ಕೆ ಎತ್ತಲು ಸಾಧ್ಯವಾಗುತ್ತಿಲ್ಲ.
ಹಾಗೂ ಹ್ವಾಂಗೆಯಲ್ಲಿ ಯಾವುದೇ ಪ್ರಮುಖ ನದಿ ಇಲ್ಲ. ಹೀಗಾಗಿ ಪ್ರಾಣಿಗಳು ಸೌರಶಕ್ತಿ ಚಾಲಿತ ಕೊಳವೆ ಬಾವಿಗಳನ್ನು ಅವಲಂಬಿಸಿವೆ. ಆದರೆ ತೀವ್ರ ಬರದಿಂದ ಆನೆಗಳಂಥ ನೀರು ಅವಲಂಬಿತ ಸಸ್ತನಿಗಳು ಹೆಚ್ಚು ಬಾಧಿತವಾಗಿವೆ ಮತ್ತು ಶೀಘ್ರದಲ್ಲೇ ಮಳೆ ಬರದಿದ್ದರೆ ಆನೆ ಸೇರಿದಂತೆ ಇತರ ವನ್ಯಜೀವಿಗಳ ಜೀವಕ್ಕೂ ಸಂಚಕಾರ ಉಂಟಾಗಲಿದೆ. ಜಿಂಬಾಬ್ವೆಯಲ್ಲಿ ಈ ರೀತಿ ತೀವ್ರ ಬರಕ್ಕೆ ಸಿಲುಕಿ ಆನೆಗಳ ಮಾರಣಹೋಮ ನಡೆಯುತ್ತಿರುವುದು ಇದೇ ಮೊದಲೇನಲ್ಲ. 2019ರಲ್ಲಿ ಜಿಂಬಾಬ್ವೆಯಲ್ಲಿ 200ಕ್ಕೂ ಹೆಚ್ಚು ಆನೆಗಳು ತೀವ್ರ ಬರಗಾಲದಿಂದ ಸಾವನ್ನಪ್ಪಿದ್ದವು. IFAW ಪ್ರಕಾರ ಈ ಪ್ರಕೃತಿ ವಿಕೋಪವು ಪುನರಾವರ್ತನೆಯಾಗುತ್ತಿರುವುದು ಆತಂಕಕ್ಕೆ ಈಡು ಮಾಡಿದೆ. ಜಿಂಬಾಬ್ವೆಯಲ್ಲಿ ಆನೆಗಳ ಸಾವುಗಳು ಹವಾಮಾನ ಬದಲಾವಣೆಯಿಂದ ಉಂಟಾಗುವ ಸವಾಲಾಗಿದೆ ಎಂದಿದೆ. ಸಾಮಾನ್ಯವಾಗಿ ಜಿಂಬಾಬ್ವೆಯಲ್ಲಿ ನವೆಂಬರ್ನಿಂದ ಮಾರ್ಚ್ವರೆಗೆ ಮಳೆಗಾಲವಿರುತ್ತದೆ. ಆದರೆ ಈ ವರ್ಷ ಇಲ್ಲಿಯವರೆಗೂ ಮಳೆಯಾಗಿಲ್ಲ. Zimbabwe ಹವಾಮಾನ ಇಲಾಖೆಯ ಪ್ರಕಾರ 2024ರವರೆಗೆ ಬರಗಾಲ ಮುಂದುವರಿಯುವ ನಿರೀಕ್ಷೆ ಇದೆ. ಹೀಗಾಗಿ ಉಳಿದ ಪ್ರಾಣಿಗಳಿಗೂ ಜೀವಾಪಾಯ ಎದುರಾಗುವ ಆತಂಕ ಎದುರಾಗಿದೆ. ಜಿಂಬಾಬ್ವೆಯ ಹ್ವಾಂಗೆ ರಾಷ್ಟ್ರೀಯ ಉದ್ಯಾನವನವು 14,600 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿದೆ. 50,000ಕ್ಕೂ ಹೆಚ್ಚು ಆನೆಗಳು ಇಲ್ಲಿ ವಾಸಿಸುತ್ತಿವೆ. 19ಕ್ಕೂ ಹೆಚ್ಚು ಜಾತಿಯ ಸಸ್ಯಾಹಾರಿ ಪ್ರಾಣಿಗಳು, 8 ಬಗೆಯ ಮಾಂಸಾಹಾರಿ ಪ್ರಾಣಿಗಳು ಸೇರಿದಂತೆ 100ಕ್ಕೂ ಹೆಚ್ಚು ಸಸ್ತನಿಗಳನ್ನು ಹೊಂದಿದೆ ಹಾಗೂ 400ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳು ಇಲ್ಲಿ ಜೀವಿಸುತ್ತಿವೆ. ಹ್ವಾಂಗೆ ರಾಷ್ಟ್ರೀಯ ಉದ್ಯಾನವನದಲ್ಲಿ ವನ್ಯಜೀವಿಗಳಿಗೆ ನೀರು ಪೂರೈಸಲು ಒಟ್ಟು 105 ಕೊಳವೆ ಬಾವಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಅವುಗಳಲ್ಲಿ ಹೆಚ್ಚಿನವು ಸೌರಶಕ್ತಿಯಿಂದ ಕಾರ್ಯನಿರ್ವಹಿಸುತ್ತವೆ. ಆದರೆ ಮಳೆ ಕೊರತೆ ಮತ್ತು ಬಿಸಿಲಿನ ತಾಪಮಾನ ಹೆಚ್ಚಳದಿಂದ ಬೇಡಿಕೆ ಇರುವಷ್ಟು ನೀರು ಪೂರೈಸಲು ಸಾಧ್ಯವಾಗ್ತಿಲ್ಲ. ಈಗಾಗಲೇ ಬರ ಪರಿಸ್ಥಿತಿ ತೀವ್ರವಾಗಿರೋದ್ರಿಂದ ಆನೆಗಳು, ಎಮ್ಮೆಗಳು, ಝೀಬ್ರಾಗಳು ಸೇರಿದಂತೆ ಇತರೆ ಪ್ರಾಣಿಗಳು ದಕ್ಷಿಣ ಆಫ್ರಿಕಾದತ್ತ ವಲಸೆ ಹೋಗುತ್ತಿವೆ. ಹೀಗಾಗಿ ಅಲ್ಲಿನ ಆಡಳಿತ ಮಂಡಳಿ ಸುಮಾರು 400 ಆನೆಗಳು, 2000 ಇಂಪಾಲಾಗಳು, 70 ಜಿರಾಫೆಗಳು, 50 ಎಮ್ಮೆಗಳು, 50 ಕಾಡುಕೋಣಗಳು, 50 ಝೀಬ್ರಾಗಳು, 50 ಎಲ್ಯಾಂಡ್ಗಳು, 10 ಸಿಂಹಗಳು ಮತ್ತು 10 ಕಾಡು ನಾಯಿಗಳ ಗುಂಪನ್ನು 3 ಉತ್ತರ ಸಂರಕ್ಷಣಾ ಪ್ರದೇಶಗಳಿಗೆ ಸ್ಥಳಾಂತರಿಸಿದೆ. ದಿನಕ್ಕೆ ನೂರಾರು ಲೀಟರ್ ನೀರು ಕುಡಿಯುವ ಆನೆಗಳು ತೀವ್ರ ಬರದಿಂದಾಗಿ ವಿಲವಿಲ ಒದ್ದಾಡುತ್ತಿವೆ. ನೀರಿನ ರಂಧ್ರಗಳ ಬಳಿ ಡಜನ್ಗಟ್ಟಲೆ ಆನೆಗಳ ಮೃತದೇಹ ಬಿದ್ದಿರುವುದನ್ನು ಸುದ್ದಿ ಸಂಸ್ಥೆ ರಾಯ್ಟರ್ಸ್ ವರದಿ ಮಾಡಿದೆ. ಇತರ ಆನೆಗಳು ಪೊದೆಗಳಲ್ಲಿ ಸಾವನ್ನಪ್ಪಿದ್ದು ಸಿಂಹಗಳು ಮತ್ತು ರಣಹದ್ದುಗಳಿಗೆ ಆಹಾರವಾಗುತ್ತಿವೆ. ಭೂಮಿ ಮೇಲೆ ವಾಸಿಸುವ ದೈತ್ಯ ಜೀವಿ ಎಂದರೆ ಆನೆ. ಪ್ರಕೃತಿ ನೀಡಿರುವ ಅಪರೂಪದ ಕೊಡುಗೆಗಳಲ್ಲಿ ಈ ಪ್ರಾಣಿಯು ಒಂದು.
ಒಂದು ಆನೆ ಮೃತಪಟ್ಟರೂ ಅದು ದೊಡ್ಡ ನಷ್ಟವೇ ಸರಿ. ಅಲ್ಲದೆ ಆನೆಗಳ ಈ ಸರಣಿ ಸಾವಿಗೆ ಕಾರಣವೂ ಇದೆ. ಅವುಗಳ ದೈಹಿಕ ಗಾತ್ರ, ಆಹಾರ, ನೀರಿನ ಪ್ರಮಾಣವೂ ಕಾರಣವಾಗುತ್ತಿದೆ. ಭೂಮಿ ಮೇಲೆ ವಾಸಿಸುವ ಅತಿ ದೊಡ್ಡ ಪ್ರಾಣಿಗಳು ಅಂದ್ರೆ ಆನೆಗಳು. ಆನೆಗಳು ಸುಮಾರು 2000 ಕೆಜಿಯಿಂದ 6000 ಕೆಜಿಗಳಷ್ಟು ತೂಕ ಹೊಂದಿರುತ್ತವೆ. ಹುಟ್ಟಿದ ಮರಿಯಾನೆಯೇ 100 ಕೆಜಿಗಳಷ್ಟು ತೂಗುತ್ತವೆ. ಸುಮಾರು 60ರಿಂದ 70 ವರ್ಷಗಳ ಕಾಲ ಬದುಕುವ ಆನೆಗಳು ಅವುಗಳ ದೇಹದ ತೂಕವನ್ನು ಉಳಿಸಿಕೊಳ್ಳಲು ಸಾಕಷ್ಟು ಆಹಾರವನ್ನು ತಿನ್ನುತ್ತವೆ. ಒಂದು ವಯಸ್ಕ ಆನೆಗೆ ದಿನಕ್ಕೆ 200ರಿಂದ 600 ಪೌಂಡ್ಗಳಷ್ಟು ಅಂದರೆ 90ರಿಂದ 270 ಕೆಜಿವರೆಗೆ ಆಹಾರ ಬೇಕಾಗುತ್ತದೆ. ಹುಲ್ಲು, ಎಲೆಗಳು, ಹಣ್ಣುಗಳು ಮತ್ತು ತೊಗಟೆ ಸೇರಿದಂತೆ ವಿವಿಧ ಸಸ್ಯಗಳನ್ನು ಸೇವಿಸುತ್ತವೆ. ಆನೆಯು ತಿನ್ನುವ ನಿರ್ದಿಷ್ಟ ಪ್ರಮಾಣದ ಆಹಾರವು ಅವುಗಳ ವಯಸ್ಸು, ಗಾತ್ರ ಮತ್ತು ಅವುಗಳ ಪರಿಸರದಲ್ಲಿ ಆಹಾರದ ಲಭ್ಯತೆ ಮೇಲೆ ಅವಲಂಬಿತವಾಗಿರುತ್ತದೆ. ಬರ ಅಥವಾ ಆಹಾರ ಕೊರತೆಯ ಸಮಯದಲ್ಲಿ ಆನೆಗಳು ಆಹಾರವನ್ನು ಹುಡುಕಲು ಬಹಳ ದೂರ ಪ್ರಯಾಣಿಸಬೇಕಾಗುತ್ತದೆ. ಹಾಗೇ ಆನೆಗಳಿಗೆ ನೀರಿನಲ್ಲಿ ಆಡುವುದು ಎಂದರೆ ಅಚ್ಚುಮೆಚ್ಚು. ಇತರೆ ಪ್ರಾಣಿಗಳಂತೆ ಆನೆಗಳಿಗೂ ಈಜುವ ಅಭ್ಯಾಸ ಹುಟ್ಟಿನಿಂದಲೇ ಬಂದಿರುತ್ತದೆ. ಭಾರೀ ಗಾತ್ರದ ಮೈಯನ್ನು ಹೊಂದಿದ್ದರೂ ಲೀಲಾಜಾಲವಾಗಿ ನೀರಿನಲ್ಲಿ ಈಜುತ್ತವೆ. ಹಿಂಡು ಹಿಂಡಾಗಿ ವಾಸಿಸೋದ್ರಿಂದ ಅತಿ ಹೆಚ್ಚು ನೀರು ಬೇಕಾಗುತ್ತದೆ. ದಿನಕ್ಕೆ ಕೇವಲ 4 ಗಂಟೆಗಳ ಕಾಲ ಮಾತ್ರ ನಿದ್ದೆ ಮಾಡುವ ಆನೆಗಳು ಸಾಮಾನ್ಯವಾಗಿ ಪ್ರತಿ ಗಂಟೆಗೆ 4 ಮೈಲಿಗಳಷ್ಟು ದೂರ ನಡೆಯುತ್ತವೆ. ಇನ್ನು ಬಿರುಸಾಗಿ ನಡೆದರೆ 15 ಮೈಲಿಗಳಷ್ಟು ನಡೆಯಬಹುದು. ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ರೂ ಪ್ರಕೃತಿ ವಿಕೋಪಗಳ ಮುಂದೆ ಆತನ ಆಟ ಏನೂ ನಡೆಯಲ್ಲ. ಅದರಲ್ಲೂ ತೀವ್ರ ಮಳೆ ಮತ್ತು ಅತಿ ಬರದ ಪರಿಸ್ಥಿತಿಯನ್ನು ನಿಭಾಯಿಸೋದು ತುಂಬಾನೇ ಕಷ್ಟ. ಹೀಗಾಗಿ ಜಿಂಬಾಬ್ವೆಯ ರಾಷ್ಟ್ರೀಯ ಉದ್ಯಾನವನದ ಸ್ಥಿತಿ ಅತ್ಯಂತ ಭಯಾನಕವಾಗಿದೆ. ಅಲ್ಲದೆ ನದಿಗಳೇ ಇಲ್ಲದ ಉದ್ಯಾನವನದಲ್ಲಿ ಪ್ರಾಣಿಗಳಿಗೆ ನೀರು ಪೂರೈಸೋದು ತುಂಬಾನೇ ಕಷ್ಟವಾಗುತ್ತಿದೆ. ಕೊಳವೆ ಬಾವಿಗಳು ಇದ್ದರೂ ಕೂಡ ನೀರು ಅಗತ್ಯವಿರುವಷ್ಟು ಪ್ರಮಾಣದಲ್ಲಿ ಸಿಗ್ತಿಲ್ಲ. ಹೀಗಾಗಿ ಆಹಾರ ಹಾಗೂ ನೀರು ಇಲ್ಲದೆ ಈಗಾಗಲೇ 100ಕ್ಕೂ ಹೆಚ್ಚು ಆನೆಗಳು ಸಾವನ್ನಪ್ಪಿವೆ. ಇನ್ನೂ ಹತ್ತಾರು ಆನೆಗಳು ಅಪಾಯದ ಸ್ಥಿತಿಯಲ್ಲಿವೆ. ಕೂಡಲೇ ಉದ್ಯಾನವನದ ಆಡಳಿತ ಮಂಡಳಿ ಪರ್ಯಾಯ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ನಮಸ್ಕಾರ.